Alpha kids, Gen Z ಕಿಡ್ಸ್ಗಳು ಸಂಭಾಳಿಸುತ್ತಿರುವ ಪ್ರತಿಯೊಬ್ಬ ಪೇರೆಂಟ್ಸ್ಗೂ ಮಧುರ ಮಾರ್ಗ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಪೇರೆಂಟಿಂಗ್ನಲ್ಲಿ ಹಲವಾರು ಸಮಸ್ಯೆಗಳನ್ನ ಪೇರೆಂಟ್ಸ್ ಎದುರಿಸ್ತಾ ಇದ್ದಾರೆ. ಅದರಲ್ಲಿ ಮೇನ್ ಆಗಿ ಬರುವಂಥದ್ದು, ನಮ್ಮ ಮಕ್ಳು ನಮ್ಮ ಮಾತು ಕೇಳ್ತಿಲ್ಲ, ನನ್ನ ಮಗಳು ಭಾರಿ ಹಠ ಮಾಡ್ತಾ ಇದ್ದಾಳೆ, ನನ್ನ ಮಗ ತುಂಬಾ ಆಟಿಟ್ಯೂಡ್ ತೋರಿಸ್ತಾ ಇದ್ದಾನೆ, ಅದರೊಟ್ಟಿಗೆ ಓದ್ಕೊಳ್ತಾ ಇಲ್ಲ, ಎಷ್ಟೇ ಹೇಳಿದ್ರು ಮೊಬೈಲ್ನ ತುಂಬಾ ಯೂಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೇಗೆ ನಾನು ಕನ್ವಿನ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಯಾವುದೋ ಒಂದು ವಸ್ತು ಅಥವಾ ವ್ಯಕ್ತಿ ಬೇಕೇ ಬೇಕು ಅಂತ ಹೇಳಿ ಭಾರಿ ಹಠ ಮಾಡ್ತಾರೆ. ಹೀಗೆ ಹಲವಾರು ಸಮಸ್ಯೆಗಳನ್ನ ಅವರು ಹೊತ್ತು ತರ್ತಿದ್ದಾರೆ. ಅವರಿಗೆ ನಾವು ಕೊಟ್ಟಂತಹ ಸಲಹೆಗಳನ್ನ ಇಂದು ಈ ವಿಡಿಯೋದಲ್ಲಿ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೇನೆ. ರೀಸೆಂಟ್ ಆಗಿ ಒಬ್ರು ಪೇರೆಂಟ್ ತನ್ನ ಟೀನೇಜ್ ಮಗನ ಕುರಿತಾಗಿ ಹೇಳ್ಕೊಂಡು ಬಂದಿದ್ರು. ಆಗ ನಾವು ಅವರಿಗೆ ನೀವು ಮನೆಯಲ್ಲಿ ಯಾರ್ಯಾರಿದ್ದೀರಾ ಅಂತ ಕೇಳಿದಾಗ ಅವ್ರು ಹೇಳಿದ್ದು, ನಾನು, ನನ್ನ ವೈಫ್ ಅಂಡ್ ನನ್ನ ಒಬ್ಬನೇ ಮಗ ಮೇಡಮ್ ಅಂತ. ಅಲ್ಲಿಗೆ ನಮಗೆ ಆ ಸಮಸ್ಯೆ ರೂಟ್ ಕಾಸ್ಗಳು ತಿಳಿತು. ಸ್ನೇಹಿತರೆ, ಇಲ್ಲಿ ಯಾವುದು ಕೂಡ ಸರಿ ಅಥವಾ ತಪ್ಪಿನ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇಲ್ಲ. ನಾವು ಈಗಾಗಲೇ ಫೇಸ್ ಮಾಡ್ತಿರುವಂತಹ ಸಮಸ್ಯೆಗಳ ಸೊಲ್ಯೂಷನ್ಗಳ ಕುರಿತಾಗಿ ಈ ವಿಡಿಯೋ. ಈಗಿನ ಕಾಲದ ಬಹುಪಾಲು ಜೆನ್ಜಿ ಕಿಡ್ಸ್ಗಳ ಮನೆಗಳಲ್ಲಿ ನಾವು ಅಬ್ಸರ್ವ್ ಮಾಡಿದಾಗ ನಮಗೆ ಕಾಣಸಿಗುವಂಥದ್ದು, ಆಲ್ಮೋಸ್ಟ್ ಆಲ್ ತುಂಬ ಜನರ ಮನೆಯಲ್ಲಿ ಮಕ್ಕಳನ್ನು ತುಂಬ ಮುದ್ದಾಗಿ ಪ್ರೀತಿಯಿಂದ ಸಾಕಿರ್ತಾರೆ. ಅವ್ರು ಕೇಳಿದ್ದನ್ನ ಕೊಡಿಸಿ, ನಾವು ಪಟ್ಟಿರೋ ಕಷ್ಟ ಅವ್ರು ಪಡೋದು ಬೇಡ ಅಂತ ತುಂಬ ಪ್ರೀತಿಯಿಂದ ಸಾಕಿರ್ತಾರೆ. ಅದ್ರೊಟ್ಟಿಗೆ ಓ ನಮಗಂತೂ ಲಕ್ಸುರಿ ಸಿಕ್ಕಿಲ್ಲ, ನಮ್ಮ ಮಕ್ಕಳರು ಲಕ್ಸುರಿ ಆಗಿರ್ಲಿ ಅನ್ನೋಂಥ ಮನೋಭಾವ, ನಾವಂತೂ ಚೆನ್ನಾಗಿ ಓದಿಲ್ಲ, ನಮ್ಮ ಮಕ್ಕಳರು ಚೆನ್ನಾಗಿ ಓದ್ಲಿ ಅನ್ನುವಂಥ ಕಾಳಜಿ, ಈ ಎಲ್ಲ ವಿಚಾರಗಳಿಂದ ಮಕ್ಕಳನ್ನ ಮುದ್ದಾಗಿ ಪ್ರೀತಿಯಿಂದ ಬಹಳ ಅಕ್ಕರೆಯಿಂದ ಸಾಕಿರ್ತಾರೆ. ಅಷ್ಟೇ ಅಲ್ಲ, ಅವ್ರಿಗೆ ಎಳ್ಳಷ್ಟು ಕಷ್ಟ ತೋರಿಸದೆ ಸುಖವಾಗಿ ಸಾಕಿ ತಮ್ಮ ಜೀವನವನ್ನೇ ಮಕ್ಕಳಿಗಾಗಿ ಮುಡಿಪಾಗಿಟ್ಟಿರ್ತಾರೆ. ಸ್ನೇಹಿತರೆ, ಅಗೈನ್ ನಾವು ಇಲ್ಲಿ ಸರಿ ತಪ್ಪುಗಳ ಬಗ್ಗೆ ಮಾತಾಡ್ತಾ ಇಲ್ಲ, ನಾವಿಲ್ಲಿ ಸಮಸ್ಯೆಗಳಿಗೆ ಇರುವಂತಹ ಸೊಲ್ಯೂಷನ್ ಅನ್ನ ಬಗ್ಗೆ ಮಾತಾಡ್ತಾ ಇದ್ದೀವಿ. Let's proceed. ಸ್ನೇಹಿತರೆ ಗಮನಿಸಿ, ನಾವು ಅಗತ್ಯಕ್ಕಿಂತ ಮುಂಚೆನೆ ಮಕ್ಕಳಿಗೆ ಎಲ್ಲದನ್ನ ಪ್ರೊವೈಡ್ ಮಾಡಿದ್ರೆ ಅವರು ಕಂಫರ್ಟ್ ಝೋನ್ಗೆ ತಲುಪಿ ಲೇಸಿ ಆಗೋದಿಲ್ವಾ? ಅಥವಾ ಎಷ್ಟೋ ಜನ ಮಕ್ಕಳು ನಾನು ಕೇಳಿದ್ದೆಲ್ಲ ನನಗೆ ಸಿಗ್ತಿದೆ ಅಂತ ಹೇಳಿ ಎಲ್ಲ ವಿಚಾರಗಳನ್ನ ಟೇಕ್ it for granted ಆಗಿ ಮಾಡ್ಕೊಳ್ಳೋದಿಲ್ವಾ? ಇನ್ನೂ ಎಷ್ಟೋ ಜನ ಮಕ್ಕಳು ನಾನು ಕೇಳಿರೋದೆಲ್ಲ ನನಗೆ ಸಿಗ್ತಾ ಇದೆ, ನಾನು ಯಾರಿಗೂ ಆನ್ಸರಬಲ್ ಅಲ್ಲ ಅಂತ ಅವರು ಕೇರ್ಲೆಸ್ ಆಗೋದಿಲ್ವಾ? ಈ ಎಷ್ಟೋ ಪ್ರಶ್ನೆಗಳಿಗೆ ನಿಮ್ಮ ಉತ್ತರ ಎಸ್ ಅಂತ ಬಂದ್ರೆ ಮುಂದುವರ್ಸಿ. ಸ್ನೇಹಿತರೆ, ನಾವು ಕುಂಬಾರ ಮಡಿಕೆಯನ್ನ ಹೇಗೆ ಮಾಡ್ತಾನೆ ಅಂತ ನೋಡಿದ್ದೀವಿ, ಕೇಳಿದ್ದೀವಿ, ಓದಿದ್ದೀವಿ. ನಾವು ಕುಂಬಾರ ಮಡಿಕೆ ಮಾಡುವ ಪ್ರೋಸೆಸ್ ಅನ್ನ ಗಮನಿಸಿದಾಗ ಆತ ಮಡಿಕೆಯನ್ನ ಶೇಪ್ ಮಾಡ್ಬೇಕಾದ್ರೆ ಸವಳವನ್ನ ಬಳಸಿ ಅದನ್ನ ಹೊರಗಡೆಯಿಂದ ಬಡಿತಾ ಇರ್ತಾನೆ.
ನಾವು ಇದನ್ನ ನೋಡಿರ್ತೀವಿ, ಆದ್ರೆ ಆತ ತನ್ನ ಮತ್ತೊಂದು ಕೈಯಿಂದ ಒಳಗಡೆಯಿಂದ ಕಲ್ಲಿನಿಂದ ಸಪೋರ್ಟ್ ಕೊಡ್ತಾ ಇರ್ತಾರೆ. ಇದನ್ನ ನಾವು ಎಷ್ಟೋ ಜನ ನೋಡೇ ಇರೋದಿಲ್ಲ. ನಾವು ಈ ವಿಚಾರವನ್ನ ನಮ್ಮ ಪೇರೆಂಟಿಂಗ್ನಲ್ಲಿ ನಾವು ಬಳಸ್ಕೊಳ್ಬೋದು. ಹೇಗೆ ಅಂದ್ರೆ, ನಾವು ಕುಂಬಾರ ಹೇಗೆ ಸವಳವನ್ನ ಬಳಸಿ ಹೊರಗಡೆಯಿಂದ ಬಡಿತಾನಲ್ಲ, ಅದನ್ನ ನಾವು ಮಕ್ಕಳಿಗೆ ತೋರಿಸಿ ಕಲಿಸಬೇಕಾದಂತಹ ಡಿಸಿಪ್ಲಿನ್. ಅದೇ ಆತ ಒಳಗಡೆ ಕಲ್ಲಿನಿಂದ ಸಪೋರ್ಟ್ ಕೊಡ್ತಿರ್ತಾನಲ್ವಾ, ಅದು ನಾವು ಮಕ್ಕಳಿಗೆ ತೋರಿಸಬೇಕಾದಂತಹ ಪ್ರೀತಿ. ಆದ್ರೆ ನಾವು ಪ್ರೀತಿ ಅನ್ನೋ ಹೆಸರಲ್ಲಿ ಬಹಳಷ್ಟು ಮುದ್ದು ಮಾಡಿ ಮಕ್ಕಳನ್ನ ಬೆಳೆಸಿರ್ತೀವಿ. ಎಷ್ಟೋ ಕಡೆ ಅವ್ರು ಕೇಳಿಲ್ಲ ಅಂದ್ರೂ ನಾವು ಅವ್ರಿಗೆ ಕಂಫರ್ಟ್ಸ್ಗಳನ್ನ ಕೊಟ್ಟಿರ್ತೀವಿ. ಇನ್ನು ಎಷ್ಟೋ ಬಾರಿ ಬೇಡವಾಗಿರುವ ಜಾಗದಲ್ಲಿ ನಾವು ಓವರ್ ಡಿಸಿಪ್ಲಿನ್ ಮಾಡ್ಬಿಟ್ಟಿರ್ತೀವಿ. ನಾವು ನಮ್ಮ ಮಕ್ಕಳು ಕೇಳೋ ಎಲ್ಲ ವಿಚಾರಗಳಿಗೂ ಒಂದ್ ಕಡೆ ಎಸ್ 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 ಅಂತಿರ್ತೀವಿ, ಇಲ್ಲ ಅವ್ರು ಕೇಳೋ ಎಲ್ಲ ವಿಚಾರಗಳಿಗೂ ನೋ ನೋ ಅಂತ ಹೇಳಿ ಕಡಿವಾಣ ಹಾಕ್ತಾ ಇರ್ತೀವಿ. ಹೌದಲ್ವಾ ಅಂತ ಅನ್ಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ. Let's proceed. ಹಾಗಿದ್ರೆ ಈ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಮೇಡಮ್ ಅಂತ ಅಂದ್ರೆ, ನಿಮ್ಮ ಮಗು ಸಪೋಸ್ ಇವಾಗ 10 ವಿಚಾರವನ್ನ ಕೇಳ್ತಾ ಇದೆ ಅಂತ ಅಂದ್ರೆ, ಅದರಲ್ಲಿ ಯಾವುದೋ 2 ವಿಚಾರವನ್ನ ನೀವು ತಕ್ಷಣ ಮಾಡ್ಬಿಡಿ. ನೆಕ್ಸ್ಟ್ 2 ವಿಚಾರವನ್ನ ನೀವು ಕ್ವಶನಿಂಗ್ ಮಾಡಿ, ಅಂದ್ರೆ ಯಾಕೆ, ಏನು, ಹೇಗೆ ಅಂತ ಕ್ವಶನ್ ಮಾಡಿ ನಂತರ ಮಾಡಿಕೊಡಿ. Then ಇನ್ನು 2 ವಿಚಾರಗಳನ್ನ ಈಗ ಬೇಡ, ನಾವು ಮುಂದೆ ನೋಡೋಣ ಅಂತ ಹೇಳಿ ನಾವು ಅದನ್ನ ಪೋಸ್ಟ್ಪೋನ್ ಮಾಡೋಣ. ಉಳಿದ 4 ವಿಚಾರವನ್ನ ನಾವು ಖಡಖಂಡಿತವಾಗಿ ಬೇಡ ಅಂತ ನೋ ಹೇಳೋಣ. ಸ್ನೇಹಿತರೆ, ನಮಗೆ ಗೊತ್ತಿರಬೇಕು ನಾವು ಯಾವ ವಿಚಾರವನ್ನ ಮೊದಲಿಗೆ ಮಾಡ್ಕೊಡ್ಬೇಕು, ಯಾವ ವಿಚಾರವನ್ನ ಕ್ವಶನ್ ಮಾಡಿ ಆಮೇಲೆ ಮಾಡ್ಕೊಡ್ಬೇಕು, ಯಾವ ವಿಚಾರವನ್ನ ಪೋಸ್ಟ್ಪೋನ್ ಮಾಡಬೇಕು, ಹಾಗೆ ಯಾವ ವಿಚಾರವನ್ನ ನಾವು ನೋ ಅಂತ ಹೇಳಬೇಕು. ಸ್ನೇಹಿತರೆ, ಪೇರೆಂಟಿಂಗ್ ನಾವು ಮಾಡೋದಕ್ಕೆ ಹೊರಟಾಗ ನಮಗೆ ಮುಖ್ಯವಾಗಿ 3 ವಿಚಾರಗಳು ಭಾರಿ ಇಂಪಾರ್ಟೆಂಟ್ ಆಗುತ್ತೆ. ಒಂದು, ನಮಗೆ ತಾಳ್ಮೆ ಇರಬೇಕು. ನಂತರ ನಮ್ಮ ಮಕ್ಕಳಿಗೆ ನಾವು ಎಲ್ಲಿ ಪ್ರೀತಿ ತೋರಿಸ್ಬೇಕು, ಎಷ್ಟು ಪ್ರೀತಿ ತೋರಿಸ್ಬೇಕು ಅಂತ ಹೇಳಿ ನಮಗೆ ಗೊತ್ತಿರಬೇಕು. ಮೂರನೇದು, ನಮ್ಮ ಮಕ್ಕಳಿಗೆ ನಾವು ಎಲ್ಲಿ ಡಿಸಿಪ್ಲಿನ್ ಆಗಿ ಶಿಸ್ತನ್ನ ಕಲಿಸ್ಬೇಕು, ನಾವು ಕಲಿಸ್ಲೇಬೇಕು. ಇಂತಹ ಸಿಂಪಲ್ ವಿಚಾರಗಳನ್ನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ನಿಮ್ಮ ಮಕ್ಕಳು ನಿಮ್ಮ ಕೈಯಲ್ಲೇ ಉಳಿತಾರೆ. ನೀವು ಈ ವಿಚಾರವನ್ನ ಟ್ರೈ ಮಾಡಿ ಆಮೇಲೆ ನಂಬಿ. ನಿಮ್ಮ ಮಕ್ಕಳು ನಿಮಗಾಗಿ ಕಾಯ್ತಿದ್ದಾರೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.